ನನ್ನ ಹೆಸರು ತೇಜೇಶ್. ನಾವು ಮೂಲತಃ ಸಕಲೇಶ್ಪುರ. ಈ ಹಿಂದೆ HMTಯಲ್ಲಿ ಕೆಲಸ ಮಾಡಿ ನಿವೃತ್ತನಾಗಿರ್ತೇನೆ. ಇವಾಗ ಹಾಲಿ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿ ಅನ್ನದಾಸೋಹ ಟ್ರಸ್ಟ್ನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿರುತ್ತೇನೆ. ಮತ್ತು ನಾವು ಇವಾಗ ಸಿದ್ಧಗಂಗಾ ಮಠದಲ್ಲಿ ಉಚಿತ ನಾಮಕರಣವನ್ನು ಸ್ವಾಮಿಗಳ ಹೆಸರಿನಲ್ಲಿ ಮಾಡ್ತಿರುತ್ತೇವೆ. ಇದನ್ನು ಹೆಚ್ಚಿನ ವಿವರಗಳನ್ನು ನಮ್ಮ ಅಧ್ಯಕ್ಷರು ನಿಮಗೆ ತಿಳಿಸುತ್ತಾರೆ.
ನನ್ನ ಹೆಸರು ಜಯಣ್ಣ, ಮೂಲತಃ ತುಮಕೂರು. ನನ್ನ ವಿದ್ಯಾಭ್ಯಾಸವು ಎಲಿಮೆಂಟ್ರಿಯಿಂದ ವಿಶ್ವವಿದ್ಯಾನಿಲಯದವರೆಗೂ ಶ್ರೀಮಠದಲ್ಲಿ ಜರುಗಿರುತ್ತದೆ. ಶ್ರೀ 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 ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಯವರು ಲಿಂಗೈಕ್ಯವಾದ ನಂತರ ಅವರ ಹೆಸರನ್ನು ನಗರ ಭಾಗಗಳಲ್ಲಿ ಅಜರಾಮರವಾಗಿ ಅವರ ಹೆಸರು ಇರುವಂತೆ ಮಾಡುವ ಏಕೈಕ ಉದ್ದೇಶದಿಂದ ನಾನು ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿ ಅನ್ನ ದಾಸೋಹ ಟ್ರಸ್ಟ್ನ ಸಂಸ್ಥಾಪಕನಾಗಿರುತ್ತೇನೆ ಹಾಗೂ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸುತ್ತಿರುತ್ತೇನೆ. ಇದರ ಉದ್ದೇಶ ಏನಪ್ಪ ಅಂತಂದರೆ, ಬುದ್ಧಿಯವರ ಹುಟ್ಟುಹಬ್ಬದಂದು ಅಷ್ಟು ಎಷ್ಟನೇ ಇಸ್ವಿ ಇರುತ್ತೆ, ಎಷ್ಟನೇ ಹುಟ್ಟುಹಬ್ಬ ಜರುಗುತ್ತದೋ ಅಷ್ಟು ಮಕ್ಕಳಿಗೆ ಉಚಿತವಾದ ನಾಮಕರಣವನ್ನು ಮಾಡಿಕೊಡುತ್ತಿರುತ್ತೇವೆ. ಹೀಗೆ ಇದು 6 ವರ್ಷದಿಂದ ನಡೆದುಕೊಂಡು ಬರುತ್ತಿರುತ್ತದೆ. ಆದರೆ ಕರೋನಾದಲ್ಲಿ ಒಂದು ವರ್ಷ ಮಾತ್ರ ನಾವು ಮಾಡಲಾಗಲಿಲ್ಲ. ಈ ವರ್ಷ 117 ಮಕ್ಕಳ ಉಚಿತ ನಾಮಕರಣ ಒಂದು ಕಾರ್ಯಕ್ರಮವನ್ನು ಶ್ರೀ ಸಿದ್ಧಗಂಗಾ ಮಠದಲ್ಲಿ ಆಯೋಜಿಸಿರುತ್ತೇವೆ. ಇದಕ್ಕೆ ಮಠದ ಅಧ್ಯಕ್ಷರಾದಂತಹ ಪರಮಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವಾಮಿ ಸಿದ್ಧಲಿಂಗ ಮಹಾಸ್ವಾಮೀಜಿಯವರ ಅನುಮತಿ ಹಾಗೂ ಅವರ ಆಶೀರ್ವಾದವು ದೊಂದಿಗೆ ಜರುಗುತ್ತದೆ. ಅಂದು ಭಾಗವಹಿಸುವ ಎಲ್ಲ ಮಕ್ಕಳಿಗೆ ಉಚಿತವಾಗಿ ತೊಟ್ಟಿಲು, ಹಾಸಿಗೆ, ಉಡುಪು, ಸೊಳ್ಳೆ ಪರದ ಇವುಗಳನ್ನು ಕೊಟ್ಟು ಮಠದಲ್ಲಿ ಶ್ರೀಗಳ ಆಶೀರ್ವಾದದೊಂದಿಗೆ ಮಕ್ಕಳಿಗೆ ಉಚಿತವಾಗಿ ನಾಮಕರಣ ಒಂದು ಕಾರ್ಯಕ್ರಮವನ್ನು
ಟೋಟಲ್ ಎಷ್ಟು ಮಕ್ಕಳಿಗೆ ಕೊಡ್ತಾ ಇದ್ದೀರಾ?
ಈಗ ನಾವು 117 ಮಕ್ಕಳಿಗೆ ಈ ವರ್ಷ ಕೊಡುತ್ತಿದ್ದೇವೆ. ಸೊ ಇದರೊಟ್ಟಿಗೆ ಅಂದು ಶ್ರೀ ಮಠದಲ್ಲಿ ಶ್ರೀಗಳವರ ಆಶೀರ್ವಾದವು ದೊರಕುತ್ತದೆ. ಈ ಕಾರ್ಯಕ್ರಮ ಬೆಳಗಿನ ಜಾವ 5:30ರಿಂದ ಪ್ರಾರಂಭವಾಗಿ 9 ಗಂಟೆಗೆ ಮುಕ್ತಾಯವಾಗುತ್ತದೆ ಹಳೆ ಮಠದಲ್ಲಿ. ಹೀಗಾಗಿ ನಾಡಿನಾದ್ಯಂತ ತಾವೆಲ್ಲರೂ ಈ ಉಚಿತ ನಾಮಕರಣದಲ್ಲಿ ಆ ಉಚಿತ ನಾಮಕರಣ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀಮಠದ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯವರ ಕೃಪೆಗೆ ಆಶೀರ್ವಾದವನ್ನು ಪಡೆದು ಅವರ ಹೆಸರನ್ನು ಅಜರಾಮರವಾಗಿ ಇರಿಸುವ ಒಂದು ಯಾತ್ರೆಯಲ್ಲಿ ನೀವೆಲ್ಲರೂ ಭಾಗಿಯಾಗಿರುತ್ತೀರಿ. ಅಂತಹ ಒಂದು ಸದಾವಕಾಶವನ್ನು ಪರಮಪೂಜ್ಯರು ನಮಗೆ ಒದಗಿಸಿಕೊಟ್ಟಿದ್ದಾರೆ. ನೀವೆಲ್ಲರೂ ಉಪಯೋಗಿಸಿಕೊಳ್ಳಬೇಕೆಂದು ಕಳಕಳಿಯ ಮನವಿ. ಹೀಗಾಗಿ ತಾವು ಸಂಪರ್ಕಿಸಬೇಕಾದಂತಹ ಮೊಬೈಲ್ ನಂಬರ್ 9343319781, ತೇಜೇಶ್. ಮತ್ತೊಂದು ನನ್ನ ನಂಬರ್ ಜಯಣ್ಣ, 7348853276.